ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಕತ್ತೆ ಹಾಲಿನ ಬೆನಿಫಿಟ್ಸ್ ಹೇಳ್ತಾ ಇದ್ದೀನಿ. ಇದೇನಾದರೂ ನಿಮಗೆ ತಿಳಿದ್ರೆ ಕತ್ತೆ ಹಾಲಿನ ಎಲ್ಲೇ ಇದ್ರೂ ಕತ್ತೆ ಹಾಲನ್ನ ಮಿಸ್ ಮಾಡದೆ ತಗೊಂಡು ಕುಡಿತೀರಾ, ಅದು ಗ್ಯಾರಂಟಿ. ಬನ್ನಿ, ಇವಾಗ ವಿಡಿಯೋ ಸ್ವಲ್ಪನೂ ತಡ ಮಾಡದೆ ಶುರು ಮಾಡೋಣ. ಕತ್ತೆ ಹಾಲಿಂದ ನಮ್ಗೆ ಏನೆಲ್ಲ ಬೆನಿಫಿಟ್ಸ್ ಇದೆಯಪ್ಪ, ಕತ್ತೆ ಹಾಲು ಕುಡಿತಾರಾ ಅಂತ ಒಂಥರ ಮಾಡ್ಕೊಳ್ಳೋರಿಗೆ ಇದು ಒಂದು ಒಳ್ಳೆ ಏನಂತಾರೆ ಕೀ ಅಂತಲೇ ಹೇಳ್ಬೋದು. ಕತ್ತೆ ಹಾಲು ಶತಮಾನಗಳಿಂದಲೂ ನೈಸರ್ಗಿಕ ಸೌಂದರ್ಯಕ್ಕಾಗಿ ಬಳಸಲಾಗುತ್ತಿದೆ. ಇದು ಅದರ ಪೋಷಣೆ ಹಾಗೂ ಪುನರ್ಯೌವನಗೊಳಿಸುವ ಗುಣಲಕ್ಷಣಗಳಿಗೆ ಹೆಸರುವಾಸಿಯಾಗಿದೆ. ಆದರೆ ಇದು ಎಲ್ರಿಗೂ ಗೊತ್ತಿಲ್ಲ ಅಷ್ಟೇ. ಈ ಹಸು ಹಾಲೆಲ್ಲ ಕುಡಿತಾರೆ, ಮೇಕೆ ಹಾಲು ಕುಡಿತಾರೆ, ಯಪ್ಪ ಈ ಕತ್ತೆ ಹಾಲು ಕುಡಿತಾರಾ ಅಂತ ಅನಿಸೇ ಅನಿಸುತ್ತೆ. ಈವನ್ ನನಗೂ ಕೂಡ ಅನಿಸಿದುಂಟು. ಆದರೆ ಈಗ ಮನೆ ಹತ್ರನೇ ಕತ್ತೆನ ತೊಗೊಂಡು ಬಂದು ಒಬ್ಬರು ಲೇಡೀಸ್ ಈ ಒಂದು ಟೀ ಗ್ಲಾಸ್, ಸಣ್ಣ ಗ್ಲಾಸ್ ಅಂದರೆ ಒಂದು 50 ml ಕೂಡ ಇರೋದಿಲ್ಲ ಅದು ಗ್ಲಾಸು, ಅದಕ್ಕೇ 70 ರುಪೀಸು 100 ರುಪೀಸ್ ಅಂತ ಹೇಳಿ ಸೇಲ್ ಮಾಡ್ತಾರೆ. ನಾವು ಅವಾಗ ಅವರಿಗೆ ಕೇಳಿದಾಗ ಏನಕ್ಕೆ ಇದನ್ನು ಕೊಡೋದು ಅಂತ ಕೇಳಿದಾಗ, ಮಕ್ಕಳಿಗೆ ಇದನ್ನು ಹಸಿ ಹಾಲು ಇವಾಗ ಕರೆದಿದ್ದ ತಕ್ಷಣವೇ ಕುಡಿಸಿದ್ರೆ ಅವರಿಗೆ ಕಣ್ಣೆಸರು, ರಾತ್ರಿ ಹೊತ್ತು ಹಠ ಮಾಡ್ದಲೇ ಇರುವಂಥದ್ದು ಆ ಥರ ಎಲ್ಲ ಕಡಿಮೆ ಆಗುತ್ತೆ, ಬೇಗ ದೃಷ್ಟಿ ಆಗಲ್ಲ ಮಕ್ಕಳಿಗೆ ಅಂತ ಹೇಳ್ತಿದ್ರು. ಈವನ್ ನನ್ನ ಮಗುಂಗೂ ಕೂಡ ಕುಡಿಸಿದ್ದೀವಿ. ಮ್ಯಾಕ್ಸಿಮಮ್ ಒಂದು 2 to 3 times ನಾವು ಕುಡಿಸಿದ್ದೀವಿ. ಬಟ್ ನಾವು ಬರೀ ಅದೊಂದೇ ರೀಸನ್ಗೆ ಅಂತ ಅಂದ್ಕೊತಾ ಇದ್ವಿ. ಬಟ್ ಇವಾಗ ತುಂಬಾ ಮೆಡಿಸಿನ್ ಕಂಪ್ನಿಯವರು ಅಂದರೆ ಕಾಸ್ಮೆಟಿಕ್ಸ್ನವರು ತುಂಬಾ ಯೂಸ್ ಮಾಡ್ತಾಯಿದ್ದಾರೆ. ಇವಾಗ ಡಾಂಕಿ ಮಿಲ್ಕಿಂದ ಮೊದಲು ಗೋಟ್ ಮಿಲ್ಕಿಂದ ಮಾತ್ರ ಸೋಪ್ ನೋಡ್ತಾ ಇದ್ವಿ, ಆದರೆ ಡಾಂಕಿ ಮಿಲ್ಕ್ ಯೂಸ್ ಮಾಡು ಕೂಡ ಸೋಪ್ಸ್ ಎಲ್ಲ ತಯಾರು ಮಾಡ್ತಾ ಇದ್ದಾರೆ. ಅದರಿಂದ ತುಂಬಾ ಗ್ಲೋ ಫೀಲ್ ಆಗುತ್ತೆ. ಬನ್ನಿ, ಇವಾಗ ಬೆನಿಫಿಟ್ಸ್ ಹೆಂಗೆಂಗಿದೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಇದು ಸಾಮಾನ್ಯವಾಗಿ ದ್ರವ ಚಿನ್ನ ಎಂದು ಕರೆಯಲಾಗುತ್ತದೆ. ಇದು vitamin A, vitamin C, D ಮತ್ತು ಇ ಸೇರಿದಂತೆ ಅಗತ್ಯ ಪೋಷಕಾಂಶಗಳಿಂದ ತುಂಬಿರುತ್ತದೆ. ಜೊತೆಗೆ ಕೊಬ್ಬಿನಾಮ್ಲ, ಪ್ರೋಟೀನ್ಗಳು ಮತ್ತು ಖನಿಜಗಳಿಂದ ಸಮೃದ್ಧವಾಗಿದೆ. ಪ್ರಾಚೀನ ಈಜಿಪ್ಟಿನ ರಾಣಿ ಕ್ಲಿಯೋಪಾತ್ರ ಸಹ ತನ್ನ ಯೌವನ ಮತ್ತು ಕಾಂತಿಯುತ ಚರ್ಮವನ್ನು ಕಾಪಾಡಿಕೊಳ್ಳಲು ಕತ್ತೆ ಹಾಲಿನಲ್ಲಿ ಸ್ನಾನ ಮಾಡುತ್ತಿದ್ದರು ಎಂದು ಹೇಳಲಾಗಿದೆ. ಚರ್ಮದ ಆರೈಕೆಯ ವಿಷಯಕ್ಕೆ ಬಂದರೆ ಕತ್ತೆ ಹಾಲು ಸೂಕ್ಷ್ಮ ಚರ್ಮವನ್ನು ಹೈಡ್ರೇಟ್ ಮಾಡುವ, ಹೊಳಪು ನೀಡುವ ಮತ್ತು ಶಮನಗೊಳಿಸುವ ಸಾಮರ್ಥ್ಯಕ್ಕಾಗಿ ಹೆಚ್ಚು ಮೌಲ್ಯಯುತವಾಗಿದೆ. ಇದರ ಸಮೃದ್ಧ ಲ್ಯಾಕ್ಟಿಕ್ ಆಮ್ಲ ಅಂಶವು ನಿಧಾನವಾಗಿ ಎಫ್ಫೋಲಿಯೇಟ್ ಮಾಡುತ್ತದೆ, ನೈಸರ್ಗಿಕ ಹೊಳಪನ್ನು ಉತ್ತೇಜಿಸುತ್ತದೆ. ಇದರ ವಯಸ್ಸಾದ ವಿರೋಧಿ ಗುಣಗಳು ಸುಕ್ಕುಗಳು ಅಥವಾ ಸೂಕ್ಷ್ಮ ರೇಖೆಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇದರ ಉರಿಯೂತದ ಮತ್ತು ಆ್ಯಂಟಿಮೈಕ್ರೋಬಿಯಲ್ ಅಂಶಗಳು ಮೊಡವೆ, ಎಕ್ಸಿಮಾ ಆ್ಯಂಡ್ ಸೋರಿಯಾಸಿಸ್ನಂತಹ ಪರಿಸ್ಥಿತಿಗಳಿಗೆ ಚಿಕಿತ್ಸೆ ನೀಡುವಲ್ಲಿ ಪರಿಣಾಮಕಾರಿಯಾಗಿದೆ. ಕೂದಲಿನ ಆರೋಗ್ಯಕ್ಕೂ ಕೂಡ ಕತ್ತೆ ಹಾಲು ತುಂಬಾ ಹೆಲ್ಪ್ಫುಲ್ ಇದೆ. ಇದು ಕೂದಲಿನ ಎಳೆಗಳನ್ನು ಬಲಪಡಿಸುತ್ತದೆ, ಒಡೆಯುವುದನ್ನು ತಡೆಯುತ್ತದೆ ಮತ್ತು ಹೊಳಪನ್ನು ಹೆಚ್ಚಿಸುತ್ತದೆ. ಇದು ನೆತ್ತಿಯನ್ನು ಪೋಷಿಸುತ್ತದೆ, ತಲೆ ಹೊಟ್ಟು ಎದುರಿಸಲು, ಆರೋಗ್ಯಕರ ಕೂದಲಿನ ಬೆಳವಣಿಗೆಗೆ ಉತ್ತೇಜಿಸಲು ಸಹಾಯ ಮಾಡುತ್ತದೆ. Face mask, creams, shampoo and ಎಲ್ಲ ಥರ ಚಿಕಿತ್ಸೆಗಳನ್ನು ಬಳಸಲಾಗುತ್ತದೆ. ಕತ್ತೆ ಹಾಲು ಚರ್ಮ ಮತ್ತು ಕೂದಲಿನ ಆರೋಗ್ಯವನ್ನು ಹೆಚ್ಚಿಸಲು ನೈಸರ್ಗಿಕವಾಗಿ ಬಳಸಲಾಗುತ್ತಿದೆ. ಕತ್ತೆ ಹಾಲು ಚರ್ಮ ಮತ್ತು ಕೂದಲಿನ ಆರೋಗ್ಯವನ್ನು ಹೆಚ್ಚಿಸುವ ನೈಸರ್ಗಿಕ ಅಂಶವಾಗಿದೆ. ಕತ್ತೆ ಹಾಲನ್ನು ಶತಮಾನಗಳಿಂದ ಸೌಂದರ್ಯವರ್ಧಕವಾಗಿ ಬಳಸಲಾಗುತ್ತಿದೆ ಮತ್ತು ಇದು ಚರ್ಮ ಮತ್ತು ಕೂದಲು ಎರಡಕ್ಕೂ ಪ್ರಯೋಜನಕಾರಿಯಾದ ಪೋಷಕಾಂಶಗಳಿಂದ ತುಂಬಿದೆ. ಇದರ ಕೆಲವು ಪ್ರಮುಖ ಸೌಂದರ್ಯ ಪ್ರಯೋಜನಗಳನ್ನು ಈಗ ನಾನು ಹೇಳ್ತಾ ಬರ್ತೀನಿ. ಚರ್ಮದ ಆರೋಗ್ಯಕ್ಕೆ ಸಹಾಯಕಾರಿ ಹೇಗೆ ಅಂದರೆ, ವಯಸ್ಸಾಗುವಿಕೆ ವಿರೋಧಿ ಗುಣ ಇದೆ ಇದರಲ್ಲಿ. ವಿಟಮಿನ್ ಎ, ಸಿ ಆ್ಯಂಡ್ ಇಗಳಿಂದ ಸಮೃದ್ಧವಾಗಿರುವ ಈ ಕತ್ತೆ ಹಾಲು ಕೊಲಾಜನ್ ಉತ್ಪಾದನೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಇದು ಸುಕ್ಕುಗಳು ಮತ್ತು ಸೂಕ್ಷ್ಮ ರೇಖೆಗಳನ್ನು ಕಡಿಮೆ ಮಾಡುತ್ತದೆ. ಎರಡನೇದು ಆಳ ಜಲಸಂಚಯನ. ಇದು ಹೆಚ್ಚಿನ ಮಟ್ಟದ ಕೊಬ್ಬಿನಾಮ್ಲಗಳು ಮತ್ತು ಪ್ರೋಟೀನ್ಗಳು ಹೊಂದಿದ್ದು, ಇದು ಚರ್ಮವನ್ನು ಮೃದು ಹಾಗೂ ತೇವಾಂಶದಿಂದ ಇಡುತ್ತದೆ. ಚರ್ಮದ ಟೋನ್ ಹೊಳಪುಗೊಳಿಸುತ್ತದೆ. ಕತ್ತೆ ಹಾಲಿನಲ್ಲಿರುವ ಲ್ಯಾಕ್ಟಿಕ್ ಆಮ್ಲವು ನಿಧಾನವಾಗಿ ಎಫ್ಫೋಲಿಯೇಟ್ ಮಾಡುತ್ತದೆ, ಸತ್ತ ಚರ್ಮದ ಕೋಶಗಳನ್ನು ತೆಗೆದುಹಾಕುತ್ತದೆ ಮತ್ತು ಕಾಂತಿಯುತ ಹೊಳಪನ್ನು ನೀಡುತ್ತದೆ. ಸೂಕ್ಷ್ಮ ಚರ್ಮವನ್ನು ಶಮನಗೊಳಿಸುತ್ತದೆ. ಕತ್ತೆ ಹಾಲಿನ ಉರಿಯೂತದ ಗುಣಲಕ್ಷಣಗಳು ಎಕ್ಸಿಮಾ ಆ್ಯಂಡ್ ಸೋರಿಯಾಸಿಸ್ ಅಥವಾ ಮೊಡವೆಗಳಂತಹ ಪರಿಸ್ಥಿತಿಗಳಿಗೆ ಉತ್ತಮವಾಗಿದೆ. ನೈಸರ್ಗಿಕ ಚರ್ಮಕ್ಕೆ ರಕ್ಷಣೆ. ಕತ್ತೆ ಹಾಲಿನ ಸಂಯೋಜನೆಯು ಮಾನವ ಎದೆ ಹಾಲನ್ನು ಹೋಲುತ್ತದೆ. ಇದು ಚರ್ಮವನ್ನು ಹೆಚ್ಚು ಪೋಷಣೆ ಮತ್ತು ಸೌಮ್ಯವಾಗಿಸುತ್ತದೆ. ಇದಾದರೆ ಇವಾಗ ಕೂದಲಿನ ಆರೋಗ್ಯಕ್ಕೆ ಏನೆಲ್ಲ ಬೆನಿಫಿಟ್ಸ್ ಅಂದರೆ, ಕೂದಲನ್ನು ತುಂಬಾ ಬಲಪಡಿಸುತ್ತದೆ. ಅಗತ್ಯವಾದ ಪ್ರೋಟೀನ್ಗಳು ಮತ್ತು ಖನಿಜಗಳಿಂದ ತುಂಬಿರುವ ಈ ಕತ್ತೆ ಹಾಲು ಕೂದಲು ಒಡೆಯುವುದನ್ನು ತಡೆಯಲು ಸಹಾಯ ಮಾಡುತ್ತದೆ, ಹೊಳಪನ್ನು ಹೆಚ್ಚಿಸುತ್ತದೆ. ಕತ್ತೆ ಹಾಲಿನಲ್ಲಿರುವ ನೈಸರ್ಗಿಕ ಕೊಬ್ಬುಗಳು ನೆತ್ತಿಯನ್ನು ಪೋಷಿಸಿ ಕೂದಲಿಗೆ ಆರೋಗ್ಯಕರ ಹೊಳಪನ್ನು ನೀಡುತ್ತದೆ.
ಕತ್ತೆ ಹಾಲಿನಲ್ಲಿರುವ ಆ್ಯಂಟಿಮೈಕ್ರೋಬಿಯಲ್ ಗುಣಲಕ್ಷಣಗಳು ನೆತ್ತಿಯನ್ನು ಶುದ್ಧೀಕರಿಸಲು ಮತ್ತು ಸಿಪ್ಪೆ ಸುಲಿಯುವುದನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ತಲೆ ಹೊಟ್ಟು ಯಾರಿಗೆ ಜಾಸ್ತಿ ಇರುತ್ತೋ ಅವರು ಈ ಹಾಲು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ತುಂಬಾ. ಕತ್ತೆ ಹಾಲಿನಲ್ಲಿರುವ ಜೀವಸತ್ವಗಳು ಮತ್ತು ಒಮೆಗಾ-3 ಆಸಿಡ್ಸ್ ನೆತ್ತಿಯ ಆರೋಗ್ಯವನ್ನು ಸುಧಾರಿಸುತ್ತದೆ, ಬಲವಾದ ಕೂದಲಿನ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಸೌಂದರ್ಯಕ್ಕಾಗಿ ಕತ್ತೆ ಹಾಲು ಯಾವ ರೀತಿ ಯೂಸ್ ಮಾಡು ಅಂದರೆ, ಫಸ್ಟ್ನೇದು ಫೇಸ್ ಮಾಸ್ಕ್, ನೆಕ್ಸ್ಟು ಸ್ನಾನಕ್ಕೆ ಬಳಸಿ, ಅದಾದಮೇಲೆ ಕೂದಲನ್ನು ತೊಳೆಯಿರಿ. ಈ ಮೂರು ಮಾಡೋದ್ರಿಂದ ತುಂಬಾ ಅಂದರೆ ನೀಟಾಗಿರುತ್ತೆ ಸ್ಕಿನ್ನು, ಕ್ಲೀನಾಗಿರುತ್ತೆ, ತುಂಬಾ ಹೆಲ್ತಿ ಸ್ಕಿನ್, ಹೆಲ್ತಿ ಹೇರ್ ಕೂಡ ಪಡಿಬೋದು. ಫಸ್ಟ್ನೇದು ಫೇಸ್ ಮಾಸ್ಕ್. ಕತ್ತೆ ಹಾಲನ್ನು ಜೇನುತುಪ್ಪದೊಂದಿಗೆ ಬೆರೆಸಿ ಅದು ಮೃದುವಾದ ಹೊಳೆಯುವ ಚರ್ಮಕ್ಕಾಗಿ 15 ನಿಮಿಷಗಳ ಕಾಲ ನಿಮ್ಮ ಮುಖಕ್ಕೆ ಹಚ್ಚಿ. ನಂತರ ತಣ್ಣನೆಯ ನೀರಿಂದ ವಾಶ್ ಮಾಡ್ಕೊಳ್ಳಿ. ನೆಕ್ಸ್ಟು ಕೂದಲನ್ನು ತೊಳೆಯೋದು ಹೇಗೆ? ಹೆಚ್ಚುವರಿ ಜಲಸಂಚಯನಕ್ಕಾಗಿ ಶಾಂಪೂ ಮಾಡಿದ ನಂತರ ಕತ್ತೆ ಹಾಲನ್ನು ಬಳಸಿ ಕೂದಲು ತೊಳೆಯಿರಿ. ಕಂಡೀಷ್ನರ್ ಥರ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ಸ್ನಾನಕ್ಕೆ ಯಾವ ಥರ ಬಳಸೋದು? ಐಷಾರಾಮಿಯಾಗಿದ್ದ ಕ್ಲಿಯೋಪಾತ್ರ ಶೈಲಿಯ ಚರ್ಮದ ಆರೈಕೆಗಾಗಿ ನಿಮ್ಮ ಸ್ನಾನಕ್ಕೆ ಆ ಕತ್ತೆ ಹಾಲನ್ನು ಸೇರಿಸಿ ಸ್ನಾನವನ್ನು ಮಾಡಿ. ಇದರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಈಗ ನೋಡಿದ್ವಿ ಅಲ್ವಾ, ಅಯ್ಯೋ ಕತ್ತೆನಾ ಅಂತ ಹೇಳೋ ಬದಲು ಅಯ್ಯೋ ಕತ್ತೆ ಹಾಲು ಸಿಗಬಾರ್ದಾ ಅಂತ ಕೇಳೋರೇ ಹೆಚ್ಚು. ಈ ವಿಡಿಯೋ ನೋಡಿ ನಿಮಗೆ ಹೇಗನ್ನಿಸ್ತು? ಕತ್ತೆ ಹಾಲು ಎಲ್ಲೇ ಸಿಕ್ಕಿದ್ರೂ 50 ರುಪೀಸ್, 70 ರುಪೀಸ್ ಆ ಥರ ಮಾಡ್ತಾರೆ, ಹೈಲಿ ಡಿಮ್ಯಾಂಡ್ ಇರೋದಕ್ಕೆ. ಈಗ ಎಷ್ಟೊಂದು ಜನ ಕತ್ತೆ ಸಾಕಿ ಹಾಲು ಎಕ್ಸ್ಪೋರ್ಟ್ ಮಾಡೋದೇ ಒಂದು ಬಿಸ್ನೆಸ್ ಮಾಡಿ ರನ್ ಮಾಡ್ತಾ ಇದ್ದಾರೆ, ಅದರಲ್ಲಿ ಡೆವಲಪ್ ಕೂಡ ಆಗಿದ್ದಾರೆ. ಈಗ ಈ ವಿಡಿಯೋ ಹೇಗನ್ನಿಸ್ತು ಅಂತ ಹೇಳಿ, ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನನ್ನ ಮತ್ತೊಂದು ವಿಡಿಯೋ ಜೊತೆ.